ಕರುನಾಡ ತುಂಬ ನಾಡ ಹಬ್ಬದ ಸಂಭ್ರಮ. ಈ ನವರಾತ್ರಿಯ ಪುಣ್ಯ ಗಳಿಗೆಯಲ್ಲಿ ನವಶಕ್ತಿ ಆರಾಧನೆ ಮಾಡ್ತೀವಿ. ಅದೇ ಖುಷಿಯನ್ನು, ಅದೇ ರಂಗಿನ ಸಂಭ್ರಮವನ್ನು ನಿಮ್ಮ ಮನೆ ಮನೆಗೆ ತಂದು ಕೊಡ್ತಾ ಇದೆ ಸ್ಟಾರ್ ಸುವರ್ಣ. ನಾನು ಯೋಚನೆ ಮಾಡ್ತಾ ಇದ್ದೆ, ಡೈಲಿ ಎಂಟರ್ಟೈನ್ಮೆಂಟ್ ಎಲ್ಲಿ ಸಿಗುತ್ತೆ ಅಂತ. ಉತ್ತರ ಒಂದೇ, ಸ್ಟಾರ್ ಸುವರ್ಣ. ನವರಾತ್ರಿಯ ಸಂಭ್ರಮಕ್ಕೆ ತಕ್ಕಂತೆ ನಿಮ್ಮೆಲ್ಲರಿಗೋಸ್ಕರ ತರ್ತಾ ಇದೀವಿ ನವರಸ ಆಫ್ ಎಂಟರ್ಟೈನ್ಮೆಂಟ್. ನಿಮ್ಮ ನಗು, ನಿಮ್ಮ ಅಳು, ನಿಮ್ಮ ಕುತೂಹಲ, ನಿಮ್ಮ ಪ್ರೀತಿ, ನಿಮ್ಮ ರೋಮಾಂಚನೆ, ಎಲ್ಲದರ ಜೊತೆಗೆ ಭರಪೂರ ಮನರಂಜನೆ. ನಮ್ಮ ಕಥೆಯಲ್ಲಿ ನೀವ್ ಕಾಣ್ತೀರಾ emotional moments, classy experience, mass appeal, thriller, drama, ಒಟ್ನಲ್ಲಿ ಫುಲ್ ಪ್ಯಾಕೇಜ್ ಆಫ್ ಎಂಟರ್ಟೈನ್ಮೆಂಟ್. ಇನ್ನು ನೀವು ಹುಡುಕ್ಬೇಕಾಗಿಲ್ಲ. ನಮ್ಮ ಸ್ಟಾರ್ ಸುವರ್ಣ ಫ್ಯಾಮಿಲಿ ಸ್ಟೋರೀಸ್ ಪ್ರತಿದಿನ ನಿಮಗೋಸ್ಕರ ಪ್ರತಿ ಕಾರ್ಯಕ್ರಮದಲ್ಲೂ ಕಾಯ್ತಾ ಇದೆ. ಈ ನವರಾತ್ರಿ ನಿಮ್ಮ ಸಂಭ್ರಮಕ್ಕೆ, ನಿಮ್ಮ ಮನೋರಂಜನೆಗೆ ಸ್ಟಾರ್ ಸುವರ್ಣ ಜೊತೆ ಸೇರಿ.
ನಿಮ್ಮ ನೆಚ್ಚಿನ ಕಥೆಗಳು ನಾನ್ ಸ್ಟಾಪ್ ಮನರಂಜನೆಯೊಂದಿಗೆ. ಮಿಸ್ ಮಾಡದೆ ನೋಡಿ.